ತಲತಲಾಂತರದಿಂದ ಬೋಂದ ಮುನ್ನೂರೊಕ್ಕಡ ಇವರುಗಳು ಈ ಒಂದು ಭದ್ರಕಾಳಿ ದೇವರ ಹೆಸರಿನಲ್ಲಿ ಬೋಡು ಹಬ್ಬವನ್ನು ಆಚರಿಸುತ್ತಿದ್ದು, ವರ್ಷದಿಂದ 13, 14, 15 ಈ ದಿನಾಂಕದಂದು ವಿವಿಧ ಕಲೆ ಆಕೃತಿಗಳೊಂದಿಗೆ ಉತ್ತಮ ರೀತಿಯಲ್ಲಿ ಈ ಒಂದು ಹಬ್ಬವನ್ನು ಆಚರಿಸುತ್ತಿದ್ದು, ನಾವುಗಳು ಚಿಕ್ಕಂದಿನಿಂದಿರುವಾಗಲೂ ಸಹ ಈ ಬೋಡು ಹಬ್ಬ ಮೆರವಣಿಗೆ ಬರುವಾಗ ನಾವು ಇದನ್ನು ವೀಕ್ಷಿಸಲು ನಾವು ಕಾದು ಕುಳಿತಾ ಇದ್ದೆವು. ನಾವು ಚಿಕ್ಕಂದಿನಿಂದಲೂ ಈ ಹಬ್ಬವನ್ನು ಉತ್ತಮವಾಗಿ ನೋಡುತ್ತಿದ್ದು, ಇಲ್ಲಿ ಈ ಗ್ರಾಮದಲ್ಲಿ ಭಿನ್ನ ಭೇದವಿಲ್ಲದೆ ಎಲ್ಲರೂ ಸಾಮರಸ್ಯದಿಂದ ಉತ್ತಮ ಸಹಬಾಳ್ವೆ ನಡೆಸಿದ್ದಾರೆ. ಅದೇ ರೀತಿ ಇಂದಿಗೂ ಈ ಒಂದು ಹಬ್ಬವು ಉತ್ತಮವಾಗಿ ನಡೆಯುತ್ತಿದ್ದು, ಎಲ್ಲರ ಸಹಕಾರದಿಂದ ಉತ್ತಮ ರೀತಿಯಲ್ಲಿ ನಮಗೆ ವೀಕ್ಷಿಸಲು ಸಾಧ್ಯವಾಗುತ್ತದೆ. ಇನ್ನು ಮುಂದೆಯೂ ಈ ಒಂದು ಹಬ್ಬವು ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ചേച്ചി സുഖമാണോ? എന്തോ ചിരി.
ಓಕೆ.
ಇದೆಲ್ಲ ಬದಲು ನೀರು.
ഭയങ്കര ചൂട്.
ಬನ್ನಿ ಬನ್ನಿ.